Hi hello friends, Nanditha ಲೈಫ್ಗೆ ಸ್ವಾಗತ. ನಾನು ನಂದಿತಾ. ಲೈ ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಮ್ಮನೇಲಿ ಬೆಳಗ್ಗೆನೇ ತಯಾರಿ ನಡೀತಾ ಇದೆ. ಪೂಜೆ ಆಗಬೇಕು ಅಂತೇಳಿ ಬೇಗ ಬೇಗ ಪೂಜೆಗೆ ರೆಡಿ ಮಾಡ್ತಿದ್ದೀನಿ. ನನ್ನ ಮಗಳು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಅದ್ರ ಜೊತೆಗೇ ನಾನು ಪೂಜೆ ಸಾಮಾನೆಲ್ಲ ತೊಳೆದು ಇಟ್ಕೊಂಡಿದ್ದೆ ನೀಟಾಗಿ. ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೆ. ಒಂದೊಂದೇ ತ ಪೂಜೆ ಸಾಮಾನು ತೊಳೆದಿಟ್ಕೊಂಡು ಜೋಡಿಸಿ ನೆಕ್ಸ್ಟು ಇಲ್ಲಿ ಪಾನಕ ಮಾಡೋದಕ್ಕೆ ಅಂಥೇಳಿ ಅಡುಗೆ ಮನೆಗೆ ಬಂದೆ. ಪಾನಕ ಮಾಡೋದಕ್ಕೆ ಬೆಲ್ಲ ನೆನೆ ಹಾಕಿದ್ದೆ ನೋಡಿ, ನೆನೆ ಹಾಕಿದ್ದೆ, ಅದನ್ನು ಸೋಸ್ಕೊತಾ ಇದ್ದೀನಿ. ಏನಾನ ಗಲೀಜು ಏನಾನ ಇದ್ದರೆ ಫಿಲ್ಟ್ರ್ ಆಗುತ್ತೆ ಅಂಥೇಳಿ ನೀಟಾಗಿ ಸೋಸ್ಕೊಂಡು ನೈವೇದ್ಯಕ್ಕೆ ಇಕ್ಕಕ್ಕೆ ರೆಡಿ ಮಾಡ್ತಾಯಿದ್ದೀನಿ ದೇವರಿಗೆ. ನೋಡಿ, ಕೆಳಗಡೆ ಗಸಿ ಥರ ಇರುತ್ತೆ, ಹಾಗಾಗಿ ಸೋಸ್ಕೊಂಡೆ. ಇದು ಒಂದು ಕರ್ಬೂಜಿ ಹಣ್ಣು ಸ್ವಲ್ಪ ಹಣ್ಣಾಗಬೇಕಾಗಿತ್ತು ಇನ್ನು, ಹಾಗಾಗಿ ಅದು ಚೆನ್ನಾಗಿರಲ್ಲ ಅಂಥೇಳಿ ಸ್ವಲ್ಪ ತರಿ ತರಿ ಗ್ರೈಂಡ್ ಮಾಡಿ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡ್ರೆ ಪಾನಕ ರೆಡಿ ಆಯಿತು. ಪಾನಕ ಒಂದು ಕಡೆ ರೆಡಿ ಮಾಡಿಟ್ಟು ನೆಕ್ಸ್ಟು ಇದಕ್ಕೆ ಮಜ್ಜಿಗೆಗೆ ರೆಡಿ ಮಾಡ್ಕೊಂಡಿದ್ದೆ. ಮಜ್ಜಿಗೆನ ಫಸ್ಟೇ ಎಲ್ಲ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಮಜ್ಜಿಗೆನ ಕಡಿದು ಇಟ್ಕೊಂಡಿದ್ದೆ ಒಂದು ಪಾತ್ರೆ ತುಂಬ. ಮಜ್ಜಿಗೆ ಅಂದರೆ ಕುಡಿತಾರೆ ಅಂತೇಳಿ ಅದಕ್ಕೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನೆಲ್ಲ ಸೇರಿಸಿ ಸ್ವಲ್ಪ ಸಾಲ್ಟ್ ಹಾಕಿಕ್ಕಿದ್ದೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಜೊತೆಗೆ ಕೋಸಂಬರಿಗೆಲ್ಲ ಹೆಚ್ಚಿಗೆ ಇಟ್ಟಿದ್ಲು ನನ್ನ ಮಗಳು. ಅದಕ್ಕೆ ಏನೇನು ಬೇಕು ಅಂತೇಳಿ ಹಾಕ್ಕೊತಾ ಇದ್ದೆ ಒಂದೊಂದೇ. ಹೆಸರುಬೇಳೆನ ನೆನೆ ಹಾಕಿದ್ದೆ. ಕ್ಲೀನಾಗಿ ಎರಡು ಮೂರು ಸರಿ ತೊಳೆದಿದ್ದೆ ಹೆಸರುಬೇಳೆನ. ಅದು ಹೆಸರುಬೇಳೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ, ನೆಕ್ಸ್ಟು ಇದು ತೆಂಗಿನಕಾಯಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಸೌತೆಕಾಯಿ ಸಣ್ಣದಾಗಿ ಹೆಚ್ಚಿರೋದು, ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಒಂದೆರಡು ಹಾಕ್ಕೊಂಡಿದ್ದೆ ಸಣ್ಣದಾಗಿ ಹೆಚ್ಚಿ. ಸಾಲ್ಟ್ ಸೇರಿಸಿರ್ಲಿಲ್ಲ, ಒಗ್ಗರಣೆ ಮಾಡಿಟ್ಟಿರೋದನ್ನ ಅದಕ್ಕೆ ಸೇರಿಸ್ಕೊಂಡೆ. ಸಾಲ್ಟ್ ಯಾಕೆ ಹಾಕಿಲ್ಲ ಅಂದರೆ ಅದು ಬೇಕಾದಾಗ ಸ್ವಲ್ಪ ಹಾಕ್ಕೊಳ್ಳೋಣ ಅಂತೇಳಿ, ಹಾಗೆ ಇಟ್ಟರೆ ನೀರು ಬಿಟ್ಬಿಡುತ್ತೆ ಅದು. ಹಾಗಾಗಿ ಯಾವಾಗ ತಿಂತೀವಲ್ಲ ಆಗ ಸೇರಿಸ್ಕೊಳ್ಳೋಣ ಅಂತ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಎಲ್ಲನೂ ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿ ರೆಡಿ ಆಯಿತು. ಇದನ್ನು ಮೂರನ್ನು ಒಂದು ಚಿಕ್ಕ ತಟ್ಟೆಗೆ ತಗೊಂಡು ಇಟ್ಕೊಂಡಿದ್ದೀನಿ ನೋಡಿ. ಮೂರು ತಟ್ಟೆನ ಹಾಕ್ಕೊಂಡು ದೇವರಿಗೆ ನೈವೇದ್ಯಕ್ಕೆ ಸಿದ್ಧ ಮಾಡಿಕೊಂಡೆ. ಸಿದ್ಧ ಮಾಡಿ ನೈವೇದ್ಯ ಇಟ್ಟು ದೇವರಿಗೆ ಪೂಜೆ ಆಯಿತು. ಪೂಜೆ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಮಂಗಳಾರತಿ ಕೊಟ್ಟು ಪೂಜೆಯನ್ನು ಮುಗಿಸ್ದೆ. ಪೂಜೆ ಮುಗಿಸಿದ ತಕ್ಷಣವೇ ನೆಕ್ಸ್ಟು ನಮ್ಮ ಮನೆಯವ್ರು ಬಂದಿದ್ದರು. ಅವರು ಬೆಳಗ್ಗೆ ತಿಂಡಿ ಲೇಟಾಗಿ ಬಂದಿದ್ದವರು, ತಿಂಡಿಗೆ ಬೇಗ ಬಂದಿರಲಿಲ್ಲ ಅವರು. ಹಾಗಾಗಿ ಅವರಿಗೆ ತಿಂಡಿ ನನ್ನ ಮಗಳು ದೋಸೆ ಮಾಡಿಕೊಡ್ತಾಯಿದ್ಲು. ಅವ್ರಿಗೆ ಹಶ್ವು ಅಂತೇಳಿ ದೋಸೆ ಹಾಕ್ಕೊಡಮ್ಮ ಅಂತೇಳಿದ್ದೆ. ಹಾಗಾಗಿ ಅವಳು ಅವ್ರ ಅಪ್ಪನಿಗೆ ಹೆಂಗೆ ಬೇಕೋ ಹಾಗೆ ದೋಸೆ ಮಾಡಿ ಕೊಡ್ತಾಯಿದ್ಲು.
ದೋಸೆ ಒಂದೊಂದೇ ಮಾಡಿಕೊಡ್ತಾಯಿದ್ಲು. ಕರೆದ್ಲು ನಾನು, ಬಾಮ್ಮ ಮಾಡಲ್ಲ ಅಂತ, ಮಾಡಮ್ಮ ನಾನು ಬರ್ತೀನಿ ಅಂತೇಳಿ ಅವಳಿಗೆ ದೋಸೆನ ಹಾಕ್ಕೊಡೋಕೆ ಹೇಳಿ, ಹಾಗೆಯೇ ನಮ್ಮ ಮನೆಯವ್ರಿಗೂ ಸ್ವಲ್ಪ ನಾನು ಮಜ್ಜಿಗೆ ಕೊಟ್ಟೆ. ಹೆಸರುಬೇಳೆನೂ ತಿಂದಿದ್ದವರು ಮಜ್ಜಿಗೆಯನ್ನು ಕೊಟ್ಟು ಅವರು ಕೆಲ್ಸಕ್ಕೆ ಹೋದರು. ಅವ್ರು ಹೊರಟಿದ ತಕ್ಷಣ ನಾವು ಟೆಂಪಲ್ಗೆ ಹೊರಟ್ವಿ. ಕೆಲ ನಮ್ಮ ಮನೆ ಹತ್ರನೇ ರಾಮ ಟೆಂಪಲ್ ಇದೆ. ರಾಮ ಅಂದರೆ ಆಂಜನೇಯ, ರಾಮದು ಸ್ಟ್ಯಾಟ್ಯೂ ಚೆನ್ನಾಗಿದೆ ಅಲ್ಲಿ, ರಾಮಾಂಜನೇಯ ಅಂತೇಳಿ. ಆಂಜನೇಯ ತುಂಬ ಚೆನ್ನಾಗಿರುತ್ತೆ ಟೆಂಪಲ್, ಇಲ್ಲಿ ಪೂಜೆ ಚೆನ್ನಾಗಿ ಮಾಡ್ತಾರೆ. ರಾಮನವಮಿಗೆ ಒಂದೊಂದು ಫೆಸ್ಟಿವಲ್ಸಲ್ಲಿ ಹನುಮ ಜಯಂತಿ ಈಗೆಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಇದು ಟೆಂಪಲಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ ರಾಮಂದು ಸ್ಟ್ಯಾಟ್ಯೂ ತುಂಬ ಚೆನ್ನಾಗಿದೆ, ವಿಗ್ರಹ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ನಾವು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದು, ದೇವಸ್ಥಾನದಲ್ಲಿ ಬೆಳಗ್ಗೆನೇ ರಶ್ ಇತ್ತು ಅನಿಸುತ್ತೆ, ನಾವು ಬಂದಾಗ ಸ್ವಲ್ಪ ಕಡಿಮೆ ಇತ್ತು. ನೀಟಾಗಿ ದೇವ್ರಿಗೆ ದರ್ಶನ ಮಾಡ್ಕೊಂಡ್ವಿ. ದೇವ್ರ ದರ್ಶನ ಮಾಡಿ ನೋಡಿ ಒಳಗಡೆ ದೇವ್ರು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂಥೇಳಿ ದೇವ್ರಿಗೆ ಮಂಗಳಾರತಿ ಎಲ್ಲ ತೊಗೊಂಡು ನಾನು ಹಾಗೇ ಮೂರು ರೌಂಡ್ ದೇವಸ್ಥಾನ ಸುತ್ಕೊಂಡು ಬಂದೆ. ಮೂರು ರೌಂಡನ್ನು ನನ್ನ ಮಗಳು ಬಾ ಅಂತ ಹೇಳಿದೆ, ಅವಳು ಆ ಕಡೆ ವಿಡಿಯೋ ಮಾಡಿಕೊಂಡು ಸ್ವಲ್ಪ ದೂರದಲ್ಲಿದ್ಲು. ಹಾಗಾಗಿ ಆಮೇಲೆ ಬಂದು ನೋಡಿ ಮಂಗಳಾರತಿ ತೊಗೊಂಡಿದ್ದಾಳೆ. ಇಲ್ಲಿ ಕಲ್ಯಾಣಿನೂ ತುಂಬ ಚೆನ್ನಾಗಿದೆ, ಟೆಂಪಲಲ್ಲಿ ಕಲ್ಯಾಣಿ ಇದೆ, ತುಂಬ ಪ್ರಶಾಂತವಾಗಿದೆ ಟೆಂಪಲ್ಲು. ಇಲ್ಲಿ ಪ್ರಸಾದಗಳೆಲ್ಲ ಮಾಡ್ತಾರೆ, ಅಂದರೆ ಹೆಸರು ಬೇಳೆ ಪಾನಕ ಎಲ್ಲ ಅಲ್ಲೇ ಕೊಡೋದು, ರೆಡಿ ಮಾಡೋದು, ಮಾಡಿ ಇಟ್ಕೊಂಡು ಗೇಟ್ ಹತ್ರ ಕೊಡ್ತಾರೆ ಮುಂದೆಗಡೆ. ಹಾಗಾಗಿ ನಾನು ನೋಡಿ ದೇವಸ್ಥಾನ ಮೂರು ಸಲ ಸುತ್ತಿ ಬಂದೆ. ಮೂರು ಸಲ ಅಲ್ಲಿ ಪ್ರದಕ್ಷಿಣೆ ಹಾಕಿ ಹಾಗೆಯೇ ಕಲ್ಯಾಣಿಗೆಲ್ಲ ನೋಡ್ಕೊಂಡು ನೋಡಿ ಕಲ್ಯಾಣಿಲಿ ಎಷ್ಟು ಚೆನ್ನಾಗಿರುತ್ತೆ, ಮೀನೆಲ್ಲ ಇದೆ ಅಲ್ಲಿ ನೋಡಿಕೊಂಡು ಅಲ್ಲಿ ಬಂದು ಕುಂಕುಮ ಗಂಧ ಇಟ್ಟಿರ್ತಾರೆ ಟೆಂಪಲಲ್ಲಿ, ಗಂಧನ ಸ್ವಲ್ಪ ಹಣೆಗಿಟ್ಕೊಂಡು ಹಾಗೆ ಕುತ್ಕೊಂಡು ಒಂದು ಫೋಟೋ ತಕ್ಕೊಂಡ್ವಿ. ಫೋಟೋ ತಕ್ಕೊಂಡು ಅಲ್ಲಿ ನಾನು, ನನ್ನ ಮಕ್ಕಳು, ನಮ್ಮ ಮನೆ ಪಕ್ಕದ ಹುಡುಗಿ ಅಂದರೆ ನನ್ನ ಫ್ರೆಂಡ್ ಮಗಳು, ಅವಳು ಮೂ ಎಲ್ಲ ಹೋಗಿ ಫೋಟೋ ತಕ್ಕೊಂಡು ಮತ್ತು ಹೆಸರುಬೇಳೆ ಪಾನಕಗೆ ಹೋದ್ವಿ. ನೆಕ್ಸ್ಟು ನೋಡಿ ತುಂಬ ಚೆನ್ನಾಗಿತ್ತು ಹೆಸರುಬೇಳೆ ಪಾನಕ, ಮಜ್ಜಿಗೆ. ಮಜ್ಜಿಗೆ ಅಂತೂ ಮಸಾಲ ಮಜ್ಜಿಗೆ ಕೊಟ್ಟಿದ್ರು, ನಾನು ಎರಡು ಗ್ಲಾಸ್ ಕುಡಿದೆ. ನನ್ನ ಮಗ ಇಲ್ಲಿ ಕುತ್ಕೊಂಡಿದ್ದಾನೆ. ಇಲ್ಲೂ ಕಲ್ಯಾಣಿ ಇದೆ ಒಂದು, ಬಟ್ ನೀರಿಲ್ಲ. ಅಲ್ಲಿ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ ಶ್ರೀರಾಮನವಮಿ ಸ್ಪೆಷಲ್. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್.